ಬಿಗ್ ಬಾಸ್ ಮನೆಯಲ್ಲಿ ಈಗ ಅತಿ ದೊಡ್ಡ ಒಂದು ಆಘಾತನ ಎದುರಾಗಿದೆ ಅಂತ ಹೇಳ್ಬೋದು. ಹೌದು, ಬಿಗ್ ಬಾಸ್ ಮನೆಯೊಳಗಡೆ ಭವ್ಯ ಗೌಡ ಈಗ ಮನೆಯೊಳಗಡೆ ಇದ್ದಂಥ ಸಂದರ್ಭದಲ್ಲೇ ಈಗ ಅವರ ಅಕ್ಕ ಈಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಹಾಗಾದ್ರೆ ಏನು ಸುದ್ದಿ, ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ನಾವು ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೋ ಬಿಗ್ ಬಾಸ್ ಮನೆಯಲ್ಲಿ ಅತಿ ದೊಡ್ಡ ನಾಯಕಿಯಾಗಿರುವಂತಹ ಭವ್ಯ ಗೌಡ ತ್ರಿವಿಕ್ರಮ್ ನಡುವೆ ಪ್ರೇಮ ಪ್ರಣಯದ ಆಟ ಅಂತ ನಡೀತಾ ಇರೋದು ನೀವೆಲ್ಲ ನೋಡಿದ್ದೀರಾ. ಇನ್ನು ಇದೇ ಸಂದರ್ಭದಲ್ಲಿ ಬಿಗ್ ಬಾಸ್ ಮನೆಯೊಳಗಡೆ ತ್ರಿವಿಕ್ರಮ್ ಅವರ ಅಕ್ಕನ ಬರ್ತಡೇ ಕೂಡ ಬರುತ್ತೆ. ಅಂದರೆ ಭವ್ಯಗೌಡ ಅಕ್ಕನ ಬರ್ತಡೇ ದಿನ ಕ್ಯಾಮ್ರಾ ಮುಂದೆ ಬಂದು ವಿಶ್ ಮಾಡು ಅಂತ ಹೇಳಿ ಕರೆದಾಗ ಜೋರಾಗಿ ಅಳ್ತಾಳೆ ಭವ್ಯಗೌಡ. ಆಗ ಯಾಕೆ ಹಿಂಗೆ ಅಳ್ತಿದ್ದೆ, ವಿಶ್ ಮಾಡು ಅಂತಂತ ಹೇಳ್ತಾ ಅಂದಾಗ ಆಗ ಒಂದು ಸತ್ಯವನ್ನು ಹೇಳ್ತಾಳೆ. ನಮ್ಮ ಅಕ್ಕ ತೀರಿ ಹೋಗಿ 5 ವರ್ಷಗಳು ಕಳೆದಿವೆ. ನಮ್ಮ ಅಕ್ಕನ ಮಗಳಿಗೆ ನಾನೇ ನೋಡ್ಕೊಳ್ತಿದ್ದೀನಿ ಕೂಡ. ನಮ್ಮ ಭಾವನಿಗೆ ಕೂಡ ಅವಳ ಮಗಳನ್ನು ಕೊಡದಲೇ ನಾನೇ ಎರಡನೇ ತಾಯಿಯಾಗಿ ಈಗ ನೋಡ್ಕೊಳ್ತಿದ್ದೇನೆ. ಆಕೆಗೆ ನೋಡ್ಕೊಳ್ಳೋದೇ ನನಗೆ ಮೊದಲ ಆದ್ಯತೆ. ಅವಳಲ್ಲೇ ನಮ್ಮ ಅಕ್ಕನನ್ನು ನೋಡ್ತಿದ್ದೇನೆ ಅಂತ ಹೇಳಿ ಭವ್ಯಗೌಡ ಸಾಕಷ್ಟು ವಿಚಾರಗಳನ್ನು ಕಣ್ಣೀರು ಹಾಕಿಕೊಂಡು ಹೇಳ್ತಾರೆ. ಈಗಾಗಲೇ ಭವ್ಯಗೌಡರ ಅಕ್ಕ ತೀರಿ ಹೋಗಿ 5 ವರ್ಷಗಳು ಕಳೆದಿವೆ. ಸದ್ಯ ಅವರ ಹುಟ್ಟುಹಬ್ಬದ ದಿನವನ್ನೇ ತುಂಬಾ ಬಿಕ್ಕಿ ಬಿಕ್ಕಿ ಕಣ್ಣೀರು ಕೂಡ ಹಾಕಿದ್ದಾರೆ ಇದನ್ನು ನೆನೆದುಕೊಂಡು. ನಂತರ ಈ ವಿಷಯವನ್ನು ತಿಳಿದಂಥ ತ್ರಿವಿಕ್ರಮ್ ಕೂಡ ಕ್ಷಮೆಯನ್ನು ಕೂಡ ಯಾಚಿಸಿ ಆಕೆಗೆ ಸಮಾಧಾನ ಮಾಡುವಂಥ ಕೆಲಸವನ್ನು ಮಾಡಿದ್ದಾನೆ. ಯಾಕೆಂತಂದರೆ ಇವರಿಬ್ಬರು ಈಗ ಪ್ರೀತಿಯಲ್ಲಿ ಬಿದ್ದಿರುವಂತಹ ಪ್ರಣಯ ಪಕ್ಷಿಗಳಾಗಿದ್ದಾರೆ ಅಂತಲೇ ಹೇಳ್ಬೋದು.